ಅನೇಕ ಸವಾಲುಗಳ ಮಧ್ಯದಲ್ಲಿಯೂ ಕೂಡ ಯಾರೋ ಬಹಳ ಮುಖ್ಯವಾಗಿರ್ತಕ್ಕಂಥ ವ್ಯಕ್ತಿಗಳು ನಿಮಗೆ ಸಹಾಯ ಮಾಡುವಂಥದ್ದು. ತಂದೆ ಇರ್ಬೋದು, ತಾಯಿ ಇರ್ಬೋದು, ಬಂಧುಗಳಿರ್ಬೋದು, ಅತ್ಯಂತ ಆತ್ಮೀಯರೊಬ್ರು ನಿಮಗೆ ಸಹಾಯ ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಯಾವುದೇ ಒಂದು ಕೆಲವೊಂದು ಆತಂಕಗಳಿದ್ರು ಕೂಡ ತಕ್ಕ ಮಟ್ಟಿಗೆ ಪರವಾಗಿಲ್ಲ ಅನ್ನುವಷ್ಟರ ಮಟ್ಟಿಗೆ ನಡೆಯುವಂತಹ ಸಾಧ್ಯತೆಗಳಿದೆ. ಆದ್ರೆ ನಿಮ್ಮ ಬಲ ಅಂದ್ರೆ ಏನು, ನಿಮ್ಮ ಶಕ್ತಿ ಅಂದ್ರೆ ಏನು, ನಿಮ್ಮ ತಾಕತ್ತು ಅಂದ್ರೆ ಏನು ಅಂತಂದ್ರೆ, ವೀಕ್ಷಕರೇ, ಮೀನ ರಾಶಿಯವರ ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯ ಅಂದ್ರೆ ವರ್ಷದ ಕೊನೆಯ ತಿಂಗಳು. ಈ ತಿಂಗಳಲ್ಲಿ ಮೀನ ರಾಶಿಯವರಿಗೆ ಯಾವೆಲ್ಲ ಫಲ ಸಿಗ್ತಾ ಇದೆ, ಏನೆಲ್ಲ ಲಾಭಗಳಿದೆ, ಏನೆಲ್ಲ ನಷ್ಟಗಳಿದೆ, ಎಚ್ಚರಿಕೆಗಳು ಯಾವ್ದಿದೆ, ಆ ಎಚ್ಚರಿಕೆಗಳನ್ನು ಯಾವ ರೀತಿ ಪಾಲಿಸಿದ್ರೆ ಎಂತಹ ಫಲ ನಿಮಗೆ ಸಿಗ್ತಾ ಇದೆ ಅನ್ನುವಂತಹ ಬಹಳ ವಿಸ್ತೃತವಾಗಿರ್ತಕ್ಕಂತಹ ವರದಿ ನಾವೊಂದಿಷ್ಟು ಸರಳವಾಗಿ ಸುಲಭವಾಗಿ ತಿಳಿಸುವ ಪ್ರಯತ್ನ ನಾವಿಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ನಿಮಗೆ ಗೊತ್ತೇ ಇದೆ. ಜೊತೆಗೆ ಈ ವಿಡಿಯೋದ ಕೊನೆಯಲ್ಲಿ ಅದ್ಭುತವಾದ ಪರಿಹಾರಗಳನ್ನು ಕೂಡ ತಾವು ತಿಳಿದುಕೊಳ್ಳಬಹುದು. ತಡ ಮಾಡೋದ್ ಬೇಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ. ವೀಕ್ಷಕರೇ, ಮೀನ ರಾಶಿಯವರ ಜನ್ಮ ನಕ್ಷತ್ರಗಳು ಯಾವುದು ಅಂತಂದ್ರೆ ಪೂರ್ವಭಾದ್ರ ನಕ್ಷತ್ರದ 4ನೇ ಚರಣ, ಉತ್ತರ ಭಾದ್ರ ನಕ್ಷತ್ರದ 4 ಚರಣಗಳು, ರೇವತಿ ನಕ್ಷತ್ರದ 4 ಚರಣಗಳು ಸೇರಿರ್ತಕ್ಕಂತಹ ಮೀನರಾಶಿ. ಮೀನರಾಶಿಯವರ ಅದೃಷ್ಟದ ಬಣ್ಣ ಹಳದಿ ಮತ್ತು ಹಸಿರು ಆಗಿರುತ್ತೆ. ಅದೃಷ್ಟದ ದೇವತೆ ಶ್ರೀ ಮಹಾವಿಷ್ಣು ಆಗಿರುವಂಥದ್ದು. ಇನ್ನು ಮಿತ್ರ ರಾಶಿಗಳು Kataka ಮತ್ತು Vrushchika ಆದ್ರೆ ಶತ್ರು Rashi Mesha, Simha, Dhanassu Rashi ಶತ್ರು ರಾಶಿಗಳು. ಇನ್ನು ವಿಶೇಷವಾದ ಗುಣ ನೋಡೋದಾದ್ರೆ ಯಾವತ್ತಿಗೂ ಕೂಡ ಬೇರೆಯವರಿಗೆ ನೋವು ಕೊಡ್ತಾ ಇರತಕ್ಕಂತಹ ವ್ಯಕ್ತಿಗಳು, ಇನ್ನೊಬ್ಬರ ಭಾವನೆಯನ್ನ ಸಡನ್ ಆಗಿ ಅರ್ಥ ಮಾಡಿಕೊಳ್ಳುವಂತಹ ವ್ಯಕ್ತಿಗಳು, ಬೇರೆಯವ್ರ ಕಷ್ಟವನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ತಕ್ಕಂತಹ ವ್ಯಕ್ತಿಗಳು, ಭಾವಜೀವಿಗಳು, ಧಾರ್ಮಿಕ ಆಸಕ್ತರು, ಈ ಆಚಾರ ವಿಚಾರ ಶಾಸ್ತ್ರ ಸಂಪ್ರದಾಯಗಳಲ್ಲಿ ಬಹಳಷ್ಟು ನಂಬಿಕೆ ಇರತಕ್ಕಂತಹ ವ್ಯಕ್ತಿಗಳು ಮೀನರಾಶಿಯವರಾಗಿರುವಂಥದ್ದು. ಇಂತಹ ಮೀನರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಯಾವ ದಿನ ಶುಭಕಾರಕವಾಗಿದೆ ಅಂತ ನೋಡಿದ್ರೆ 5, 6, 9, 17 ಮತ್ತು 26ನೇ ತಾರೀಕು ಲಾಭಕಾರಕವಾದ ಶುಭಕಾರಕವಾಗಿರ್ತಕ್ಕಂತಹ ದಿನಗಳು ಅಂತ ಹೇಳ್ಬೋದು. ನೋಡಿ, ಈ ತಿಂಗಳು ಬಹಳಷ್ಟು ಸವಾಲುಗಳಿರುತ್ತೆ, ಚಾಲೆಂಜ್ಗಳಿರುತ್ತೆ, ಜವಾಬ್ದಾರಿಗಳಿರುತ್ತೆ, ಬಹಳಷ್ಟು ಹಣಕಾಸಿನ ಒತ್ತಡಗಳು ಇರ್ತವೆ, ಕೆಲಸದ ಒತ್ತಡಗಳಿರ್ತವೆ, ಜನಗಳ ಒತ್ತಡಗಳಿರ್ತವೆ. ಇದ್ರ ಎಲ್ಲದರ ಮಧ್ಯದಲ್ಲಿಯೂ ಹೋರಾಟ ಮಾಡುವಂತಹ ಮನಸ್ಥಿತಿ ಇದೆಯಲ್ಲ, ಅದ್ಭುತ. ಯಾಕಂತಂದ್ರೆ ಸೋಲನ್ನ ಸುಲಭವಾಗಿ ಒಪ್ಪಿಕೊಳ್ಳುವಂತ ವ್ಯಕ್ತಿಗಳಲ್ಲ ಮೀನರಾಶಿಯವರು. ಕಟ್ಟ ಕಡೆಯವರೆಗೂ ಕೂಡ ಆಸೆ ಆಕಾಂಕ್ಷೆಗಳನ್ನ ಬಿಡಲ್ಲ. ಒಂದು ಪಾಸಿಟಿವ್ನೆಸ್ ಅನ್ನುವಂಥದ್ದು ಇರುತ್ತೆ ಯಾವತ್ತಿಗೂ ಕೂಡ. ಪಾರದರ್ಶಕವಾಗಿರ್ತಕ್ಕಂತಹ ವ್ಯಕ್ತಿಗಳು ಮತ್ತೆ ನಿರಂತರವಾಗಿ ಪ್ರಯತ್ನ ಮಾಡ್ತಕ್ಕಂತಹ ವ್ಯಕ್ತಿಗಳು ಈ ಮೀನರಾಶಿಯವರಾಗಿರ್ತಕ್ಕಂಥದ್ದು. ಡಿಸೆಂಬರ್ ತಿಂಗಳಲ್ಲಿ ಅನೇಕ ಸವಾಲುಗಳ ಮಧ್ಯದಲ್ಲಿಯೂ ಕೂಡ ಯಾರೋ ಬಹಳ ಮುಖ್ಯವಾಗಿರ್ತಕ್ಕಂತಹ ವ್ಯಕ್ತಿಗಳು ನಿಮಗೆ ಸಹಾಯ ಮಾಡುವಂಥದ್ದು. ತಂದೆ ಇರ್ಬೋದು, ತಾಯಿ ಇರ್ಬೋದು, ಬಂಧುಗಳಿರ್ಬೋದು, ಅತ್ಯಂತ ಆತ್ಮೀಯರೊಬ್ರು ನಿಮಗೆ ಸಹಾಯ ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಯಾವುದೇ ಒಂದು ಕೆಲವೊಂದು ಆತಂಕಗಳಿದ್ರು ಕೂಡ ತಕ್ಕ ಮಟ್ಟಿಗೆ ಪರವಾಗಿಲ್ಲ ಅನ್ನುವಷ್ಟರ ಮಟ್ಟಿಗೆ ನಡೆಯುವಂತಹ ಸಾಧ್ಯತೆಗಳಿದೆ. ಆದ್ರೆ ನಿಮ್ಮ ಬಲ ಅಂದ್ರೆ ಏನು, ನಿಮ್ಮ ಶಕ್ತಿ ಅಂದ್ರೆ ಏನು, ನಿಮ್ಮ ತಾಕತ್ತು ಅಂದ್ರೆ ಏನು ಅಂತಂದ್ರೆ ಅದು ನಿಮ್ಮ ಬುದ್ಧಿವಂತಿಕೆ, ನಿಮ್ಮ ಜಾಣ್ಮೆ, ನಿಮ್ಮ ತಾಳ್ಮೆ, ನಿಮ್ಮ ಸಮಯ ಪ್ರಜ್ಞೆ ನಿಮ್ಮನ್ನ ಕೈ ಹಿಡಿತದೆ. ಇದನ್ನು ನೀವು ಗಮನಿಸಬೇಕು. ಈ ವಿಡಿಯೋದಿಂದ ನೀವು ತಿಳ್ಕೋಬೇಕಾಗಿರುವಂತಹ ಬಹುಮುಖ್ಯ ಅಂಶನೂ ಕೂಡ ಆಗಿದೆ. ಎಷ್ಟೇ ಕಷ್ಟ ನಷ್ಟಗಳು ಬರ್ಲಿ, ಎಷ್ಟೇ ತೊಂದರೆಗಳು ಬರ್ಲಿ, ಎಷ್ಟೇ ಸವಾಲುಗಳು ಬರ್ಲಿ, ಎಷ್ಟೇ ಸಮಸ್ಯೆಗಳು ಬರ್ಲಿ, ನಿಮಗೇನು ಹೊಸದೇನಲ್ಲ. ಜೀವನದಲ್ಲಿ ಇಂಥವೆಲ್ಲ ನೋಡಿರ್ತೀರಿ, ಅದನ್ನೇ ಇಲ್ಲಿ ಬಂದಿರುತ್ತೆ ಅಂತ ತಿಳ್ಕೊಂಡು ಅದನ್ನ ಸವಾಲಾಗಿ ಸ್ವೀಕರಿಸುವಂತಹ ಪ್ರಯತ್ನವನ್ನ ನೀವೆಲ್ಲ ಮಾಡಿದ್ರೆ ಬಹಳಷ್ಟು ಅನುಕೂಲತೆಗಳು ಇರುತ್ತೆ. ನಿಮ್ಮ ಹತ್ರ ಯಾವುದೇ ಒಂದು ದುಡ್ಡು ಬಂತ ಅನವಶ್ಯಕವಾಗಿ ಖರ್ಚು ಮಾಡಬೇಡಿ, ಖರ್ಚಿಗೆ ಅಂಕುಶ ಹಾಕೊಳ್ಳಿ. ಯಾಕಂದ್ರೆ ಇತ್ತೀಚೆಗೆ ನೀವು ನಿಮ್ಮ ಬಗ್ಗೆ ಖರ್ಚು ಮಾಡೋದಕ್ಕಿಂತಲೂ ನಿಮ್ಮ ನೆರೆಹೊರೆಯವರ ಅಂದ್ರೆ ಮನೆತನದ ಬಗ್ಗೆ ಅಥವಾ ಮಕ್ಕಳ ಬಗ್ಗೆ, ಕುಟುಂಬದ ಬಗ್ಗೆ ಅಥವಾ ಹಿತೈಷಿಗಳ ಬಗ್ಗೆ ಖರ್ಚಾಗುವಂತದ್ದು ಜಾಸ್ತಿ ಆಗ್ತಾ ಇದೆ ಇತ್ತೀಚೆಗೆ. ಹಾಗಾಗಿ ಅಗತ್ಯ ವಸ್ತುಗಳ ಖರ್ಚು ಕೂಡ ಹೆಚ್ಚಾಗ್ತಾ ಇದೆ. ಹಾಗಾಗಿ ಆ ಖರ್ಚಿಗೆ ಕಡಿವಾಣವನ್ನ ಹಾಕಿ ಮತ್ತು ಈ ತಿಂಗಳು ಯಾವುದೋ ಒಂದು ಬೆಲೆ ಬಾಳುವಂತ ವಸ್ತುವನ್ನು ಖರೀದಿ ಮಾಡುವಂತ ಸಾಧ್ಯತೆಗಳಿದೆ. ಖರೀದಿ ಮಾಡಿ ಬೇಡ ಅಂತ ಹೇಳಲ್ಲ, ನಿಮ್ಮ ಹಣಕಾಸಿನ ವ್ಯವಸ್ಥೆಯನ್ನ ನೋಡ್ಕೊಂಡು ನೀವು ಆ ಕೆಲ್ಸಕ್ಕೆ ಕೈ ಹಾಕಿದ್ರೆ ತುಂಬಾ ಒಳ್ಳೆಯದು. ಸುಮ್ಮನೆ ನನ್ನ ಹತ್ರ ದುಡ್ಡಿದೆ ಅಂತ ಮಾತ್ರ ಖರ್ಚು ಮಾಡಿದ್ರೆ ಬರುವಂತ ದಿನಗಳಲ್ಲಿ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ. ಇದ್ರ ಬಗ್ಗೆ ನೀವು ಬಹಳ ಗಮನವನ್ನ ಹರಿಸಬೇಕಾಗತ್ತೆ. ನೋಡಿ, ಈ ಕೆಲಸ ಕಾರ್ಯಗಳು ವ್ಯಾಪಾರ ಕ್ಷೇತ್ರಕ್ಕೆ ಬಂದ್ರೆ ಎಷ್ಟೇ ದೊಡ್ಡ ವ್ಯಾಪಾರ ಇರ್ಬೋದು, ಚಿಕ್ಕ ವ್ಯಾಪಾರ ಇರ್ಬೋದು, ಹಣಕಾಸಿನ ಕೊರತೆಗಳು ಎದುರಾಗುವಂತ ಸಾಧ್ಯತೆಗಳಿದೆ. ಏನೋ ನಿಮ್ಗೆ ಅನ್ಸುತ್ತೆ, ನನ್ನ ಕೈಯಲ್ಲಿ ಇಷ್ಟು ದುಡ್ಡು ಇದ್ಬಿಟ್ರೆ ನಾನು ಏನೋ ಒಂದು ಮಾಡ್ಬಿಡ್ತಿದ್ದೆ, ಅಥವಾ ಯಾರೋ ನನಗೆ ದುಡ್ಡು ಕೊಟ್ಬಿಟ್ರೆ ಏನೋ ಒಂದು ಮಾಡ್ತಿದ್ದೆ, ಈ ರೀತಿಯಾದಂತ ಯೋಚನೆ ಕೆಲವೊಂದ್ ಜನರಿಗೆ ಇರುತ್ತೆ. ಕೆಲವೊಂದ್ ಜನ ಸಾಲ ಸಮದ ಮಾಡ್ಕೊಳ್ಳುವಂತ ಸಾಧ್ಯತೆಗಳಿದೆ. ದಯವಿಟ್ಟು ಅಂತವ್ರಿಗೆ ಹೇಳ್ತೀನಿ, ದಯವಿಟ್ಟು ಸಾಲ ಮಾಡ್ಕೊಳ್ಳುವಂತ ಪ್ರಮೇಯನ್ನ ಮಾಡ್ಕೊಳಕ್ ಹೋಗ್ಬೇಡಿ. ಕೆಲವೊಂದು ಬರುವಂತ ದಿನಗಳಲ್ಲಿ ಸಮಸ್ಯೆಗಳಾದೀತು, ಆ ಸಾಲ ತೀರ್ಸೋದಕ್ಕೆ ತುಂಬಾ ಕಷ್ಟ ಆದೀತು. ಹಾಗಾಗಿ ಇರುವಂತಹ ಪರಿಸ್ಥಿತಿಯಲ್ಲಿ ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಖಂಡಿತ ನಿಮ್ಮ ಎಫರ್ಟ್ ಅನ್ನ ಹಾಕಿ ಮಾಡಿ, ಏನು ನಷ್ಟ ಆಗಲ್ಲ. ಧೈರ್ಯಂ ಸರ್ವತ್ರ ಸಾಧನಂ, ಧೈರ್ಯದಿಂದ ಮುನ್ನುಗ್ಗುವಂತಹ ಪ್ರಯತ್ನವನ್ನ ಮಾಡಿ, ಒಳ್ಳೆ ಫಲನೇ ಸಿಗುತ್ತೆ. ಯಾಕಂತಂದ್ರೆ ನೀವು ನಿಮ್ ಮನಸ್ಸಿನಲ್ಲಿ ಒಂದು ಅವ್ಯಕ್ತವಾಗಿರುವಂತಹ ಒಂದು ಭಯ ಇರುತ್ತೆ, ಆತಂಕ ಇರುತ್ತೆ. ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ಲಿ, ಅಥವಾ ನನ್ಗೆ ಇಷ್ಟೊಂದು ದೊಡ್ಡ ಸಮಸ್ಯೆ ಇದೆ, ಈ ಸಮಸ್ಯೆ ನಾನು ಹೇಗ್ ಸರಿ ಮಾಡ್ಲಿ, ಯಾರೋ ನನ್ಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ಮಾಡದೇ ಇದ್ರೆ, ಯಾವ್ದೋ ದುಡ್ಡು ಬರ್ಬೇಕಾಗಿದೆ ಅದು ಬರದೇ ಇದ್ರೆ ಏನ್ ಮಾಡ್ಲಿ ಅನ್ನುವಂತಹ ಈ ರೀತಿ ಮೈನಸ್ ಪಾಯಿಂಟ್ ಆಗಿರ್ತಕ್ಕಂಥ ಯೋಚನೆಗಳು ಜಾಸ್ತಿ ಬರ್ತಾ ಇರುತ್ತೆ. ಅದಕ್ಕೆ ಜಾಸ್ತಿ ಆಸ್ಪದ ಕೊಡ್ಲಿಕ್ಕೆ ಹೋಗ್ಬೇಡಿ. ಅದಕ್ಕೆ ಹೇಳಿದ್ದು, ಧೈರ್ಯದಿಂದ ಮುನ್ನುಗ್ಗುವಂತಹ ಪ್ರಯತ್ನವನ್ನ ನೀವು ಮಾಡಿದ್ರೆ ಖಂಡಿತ ಲಾಭಕಾರಕವಾಗಿರುವಂತಹ ಫಲ ಇದೆ. ರಾಜಕಾರಣಿಗಳಿಗೆ ಇರುವಂತಹ ಸ್ಥಾನಗಳನ್ನ ಉಳಿಸ್ಕೊಳ್ಳುವಂತಹ ಪ್ರಯತ್ನಗಳನ್ನ ಮಾಡುವಂತಹ ಸಾಧ್ಯತೆಗಳಿದೆ. ಈ ಸಂಘ ಸಂಸ್ಥೆಗಳನ್ನ ನಡೆಸ್ತಾ ಇರತಕ್ಕಂಥವ್ರು, ರಾಜಕಾರಣಿಗಳು, ಸಾರ್ವಜನಿಕ ವ್ಯವಸ್ಥೆಯಲ್ಲಿ ಇರ್ತಕ್ಕಂತಹ ವ್ಯಕ್ತಿಗಳು ಸ್ವಲ್ಪ ಜನಗಳ ವಿಚಾರಕ್ಕೆ ಸಂಬಂಧಪಟ್ಟಂತಹ ಹಿನ್ನಡೆಯನ್ನು ಅನುಭವಿಸುವಂತಹ ಸಾಧ್ಯತೆಗಳಿದೆ. ಕಲಾವಿದರಿಗೆ ನನ್ನ ಕಲೆಗೆ ತಕ್ಕಂತೆ ಬೆಲೆ ಸಿಗ್ತಾ ಇಲ್ವೇನೋ ಅನ್ನುವಂಥ ಫೀಲಿಂಗ್ ಬರುವಂತಹ ಸಾಧ್ಯತೆಗಳು ಕಲಾವಿದರಿಗೆ ಕಂಡು ಬರುವಂತಹ ಸಾಧ್ಯತೆಗಳಿದೆ. ಇನ್ನು ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆ ನೋಡೋದಾದ್ರೆ, ದೀರ್ಘಕಾಲದಿಂದ ಈ ಮಧುಮೇಹ ಅಥವಾ ಈ ರಕ್ತದೊತ್ತಡದಂತಹ ಸಮಸ್ಯೆಗಳು ಏನಾದ್ರೂ ಇದ್ರೆ ಸ್ವಲ್ಪ ಜಾಗರೂಕರಾಗಿರತಕ್ಕಂತಹ ಪ್ರಯತ್ನವನ್ನ ಮಾಡಿ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನ ಹರಿಸುವಂತಹ ಪ್ರಯತ್ನವನ್ನ ಮೀನ ರಾಶಿಯವರು ಮಾಡಬೇಕಾಗತ್ತೆ. ಇನ್ನು ಈ ವಿಡಿಯೋದ ಬಹಳ ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ ನೋಡಿ. ಏನಿದೆ, ಡಿಸೆಂಬರ್ ತಿಂಗಳ 1ನೇ ತಾರೀಕಿನಿಂದ 15, 15ರಿಂದ 31ರವರೆಗೆ ಯಾವೆಲ್ಲ ಫಲಗಳಿದೆ, ವಿಶೇಷವಾಗಿ ಎಚ್ಚರಿಕೆಗಳಿದೆ, ಬಹಳ ಮುಖ್ಯವಾಗಿರತಕ್ಕಂತಹ ಎಚ್ಚರಿಕೆ. ಆ ಒಂದು ಟ್ರಿಕ್ಸ್ ಗಳನ್ನ ನೀವು ಅನುಸರಿಸ್ಕೊಂಡ್ರೆ ಒಳ್ಳೆ ಫಲ ಸಿಗುತ್ತೆ. ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಒಂದು ಪರಿಹಾರನೂ ಇದೆ, ಆ ಪರಿಹಾರದ ಬಗ್ಗೆನೂ ತಿಳಿಸ್ಕೊಡ್ತೀನಿ. ವೀಕ್ಷಕರೇ, ಡಿಸೆಂಬರ್ ತಿಂಗಳ 1ನೇ ತಾರೀಕಿನಿಂದ 15ನೇ ತಾರೀಕಿನವರೆಗೆ ನೋಡಿ, ಸಹಜವಾಗಿ ಒಂದು ಚಿಂತೆ, ನಿಗೂಢತೆ, ಒಂದು ಗೊಂದಲ, ಒಂದು ಮಾನಸಿಕವಾಗಿರ್ತಕ್ಕಂಥ ಯೋಜನೆಗಳು ನಿಮ್ಮ ಮನಸ್ಸಿನಲ್ಲಿ ರೂಪುಗೊಂಡಿರ್ತವೆ. ಅದ್ರ ಬಗ್ಗೆ ಸಾಕಷ್ಟು ಪ್ಲಸ್ ಮೈನಸ್ ಒಂದು ಚಿಂತನೆಗಳು ಇರುತ್ತೆ. ಆದ್ರೆ ಬುದ್ಧಿ ನಿಮ್ಮ ಹಿಡಿತದಲ್ಲಿರಬೇಕು. ಮನಸ್ಸು ಏನೇನೋ ಬೇಕು ಅನ್ಸುತ್ತೆ, ಏನೇನೋ ತಗೋಬೇಕು ಅನ್ಸುತ್ತೆ, ಏನೇನೋ ಮಾಡ್ಬೇಕು ಅನ್ಸುತ್ತೆ. ಆಸೆ ಪಡುವಂಥದ್ದು ತಪ್ಪಲ್ಲ. ನೀವಿರುವಂತ ಪರಿಸ್ಥಿತಿ ಸನ್ನಿವೇಶವನ್ನ ನೋಡ್ಕೊಂಡು ನೀವು ಎಚ್ಚರಿಕೆ ಹೆಜ್ಜೆ ಇಡತಕ್ಕಂಥದ್ದು ಬಹಳ ಒಳ್ಳೇದು. ಇನ್ನು ವ್ಯಾಪಾರಸ್ಥರಿಗೆ ನೋಡಿ, ಕೆಲವೊಂದು ತಪ್ಪುಗಳನ್ನ ಮಾಡುವಂಥದ್ದು ಅಥವಾ ಹಾನಿಗೊಳಗಾಗುವಂಥದ್ದು, ಮೋಸಕ್ಕೊಳಗಾಗುವಂಥದ್ದು, ಅಪರಾಧಗಳನ್ನ ಮಾಡತಕ್ಕಂಥದ್ದು, ಈ ರೀತಿ ಆಗಿರುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಹಾಗಾಗಿ ನೀವು ತಪ್ಪನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ, ವಾಮ ಮಾರ್ಗಗಳನ್ನ ಹಿಡ್ಲಿಕ್ಕೆ ಹೋಗ್ಬೇಡಿ. ಒಂದು ಎಷ್ಟೇ ಆಗ್ಲಿ ನಿಧಾನವೇ ಆದ್ರೂ ಪರವಾಗಿಲ್ಲ, ನಿಮ್ಮ ತಾಳ್ಮೆಯಿಂದ ನಿಮ್ಮ ಕೆಲಸದ ಕಡೆ ಹೆಚ್ಚಿನ ಆದ್ಯತೆಯನ್ನ ಕೊಡಿ. ಹಿರಿಯರ ಆರೋಗ್ಯದ ಬಗ್ಗೆ ಎಚ್ಚರಿಕೆ ವಹಿಸಿ, ತಂದೆ ಅಥವಾ ತಾಯಿಯ ಆರೋಗ್ಯದ ಬಗ್ಗೆ ಹೆಚ್ಚಿನ ಒಂದು ಕಾಳಜಿಯನ್ನು ವಹಿಸುವಂತಹ ಪ್ರಯತ್ನವನ್ನ ಮಾಡಿ. ಉದ್ಯೋಗದಲ್ಲಿ ಸ್ವಲ್ಪ ಕಾಂಪಿಟೇಷನ್ ಜಾಸ್ತಿ ಆಗಿರುತ್ತೆ. ಆ ಕಾಂಪಿಟೇಷನ್ ತಕ್ಕಂತೆನೆ ನೀವು ಒಂದು ಪ್ಲಾನ್ ಅನ್ನ ಮಾಡಿಕೊಂಡು ಕೆಲಸವನ್ನು ಮಾಡಿ, ಒಂದು ಅರ್ಧ ಗಂಟೆ ಹೆಚ್ಚು ಕೆಲಸ ಮಾಡಿ, ಅದು ನಿಮ್ಗೆ ಬಹಳ ಅನುಕೂಲ ಆಗುತ್ತೆ. ಈ ಮೊಬೈಲ್ ಏನಾದ್ರೂ ಜಾಸ್ತಿ ಬಳಸ್ತಾ ಇದ್ರೆ ದಯವಿಟ್ಟು, ಇತ್ತೀಚೆಗೆ ಅದು ಹೆಚ್ಚಾಗ್ತಾ ಇದೆ ಅಂತ ಅನಿಸುತ್ತೆ, ದಯವಿಟ್ಟು ಆ ಮೊಬೈಲ್ ಬಳಕೆಯನ್ನ ಕಡಿಮೆ ಮಾಡಿಕೊಂಡು ಕೆಲಸದ ಕಡೆ ಸ್ವಲ್ಪ ಗಮನವನ್ನು ಹರಿಸಿದ್ರೆ ಫಿಸಿಕಲಿ, ಮೆಂಟಲಿ ಎಲ್ಲ ರೀತಿಯಿಂದ ನಿಮಗೆ ಅನುಕೂಲವಾದಂತ ಫಲಗಳು ಸಿಗ್ತವೆ. ಮಾತಿನ ಮೇಲೆ ನಿಯಂತ್ರಣ ಇರಬೇಕು. ಯಾಕಂದ್ರೆ ನೀವು ಒಳ್ಳೇದ್ ಮಾತಾಡಿದ್ರು ಕೆಟ್ಟದನ್ನ ಮಾತಾಡುವಂತಹ ಜನ, ಕೆಟ್ಟದಾಗಿ ತಿಳ್ಕೊಳ್ಳುವಂತ ಜನ ಜಾಸ್ತಿ ಇದ್ದಾರೆ. ಅದು ನಿಮಗೂ ಗೊತ್ತು, ಜೀವನದಲ್ಲಿ ಸಾಕಷ್ಟು ಅನುಭವ ಆಗೋಗಿದೆ. ಆದ್ರೆ ನೀವು ಏನೇ ಮಾತಾಡಿದ್ರು ಕೂಡ ಮಿತವಾಗಿರ್ಲಿ, ಹಿತವಾಗಿರ್ಲಿ, ಸ್ವಲ್ಪ ನಿಯಂತ್ರಣದಲ್ಲಿ ಇಟ್ಕೊಂಡ್ರೆ ಬಹಳ ಒಳ್ಳೇದು. ಹೌದು, ಸಡನ್ ಆಗಿ ನಿಮ್ಗೆ ಕೋಪ ಬರುತ್ತೆ. ಯಾಕಂದ್ರೆ ನೀವು ಎಷ್ಟು ತಾಳ್ಮೆ ಇದ್ದೀರಿ ಅಷ್ಟೇ ಸಡನ್ ಆಗಿ ಕೋಪ ಬರುತ್ತೆ. ಕೋಪ ಬಂದಾಗ ನಿಮ್ ಕೈಯಲ್ಲಿ ಏನೂ ಉಳಿಯಲ್ಲ, ಅಷ್ಟೊಂದು ಸ್ಟ್ರಾಂಗ್ ಆಗಿರುತ್ತೆ. ಅಂದ್ರೆ ಎದುರಾಳಿಗಳು ನಿಂದ್ರಲ್ಲ ನಿಮ್ ಎದುರು, ಅಂತಹ ಒಂದು ಮೈಂಡ್ ಸೆಟ್ ಇರುತ್ತೆ. ಆದ್ರೂ ಕೂಡ ಸ್ವಲ್ಪ ಹಿಡಿತದಲ್ಲಿ ಇಟ್ಕೊಳ್ಳುವಂಥದ್ದು, ನಮ್ಮ ಬುದ್ಧಿಯನ್ನ ನಮ್ಮ ಹಿಡಿತದಲ್ಲಿ ಇಟ್ಕೊಂಡ್ರೆ ಒಳ್ಳೇದು ಅನ್ನುವಂಥ ಮಾತನ್ನ ಹೇಳ್ತಾ, ದ್ವಿತೀಯಾರ್ಧದಲ್ಲಿ 16ನೇ ತಾರೀಕಿನಿಂದ 31ನೇ ತಾರೀಕಿನವರೆಗಿನ ಒಂದು ಫಲವನ್ನ ನೋಡ್ಬೇಕು ಅಂತಂದ್ರೆ ನೋಡಿ, ಸ್ವಲ್ಪ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ಹರಿಸಿ, ಮನಸ್ಸಿಗೆ ಕೆಲವೊಂದು ಶಾರೀರಿಕ ಪೀಡೆಗಳನ್ನ ಬಾಧಿಸುವಂತದ್ದು. ಈ ಮಾತೃವರ್ಗದಿಂದ ಧನ ಸಹಾಯ ಆಗುತ್ತೆ. ಯಾರೋ ನಿಮ್ ತಾಯಿನೋ ತಂದೆನೋ ಆಗ್ಲೇ ಹೇಳ್ದಂಗೆ ಅವ್ರು ನಿಮಗೆ ಸಪೋರ್ಟ್ ಅನ್ನ ಮಾಡ್ತಾರೆ. ಹಿರಿಯ ಅಧಿಕಾರಿಗಳಿಂದ ಕಿರುಕುಳ ಇರುತ್ತೆ. ನೀವು ಸರ್ಕಾರಿ ಅರೆ ಸರ್ಕಾರಿಯಲ್ಲಿ ಕೆಲಸ ಮಾಡ್ತಾ ಇದ್ರೆ ನೀವು ಮಾಡುವಂತ ಕೆಲಸ ಕಾರ್ಯಗಳಲ್ಲಿ ಅನೇಕ ಕಾಂಪಿಟೇಷನ್ ಇರುತ್ತೆ ಮತ್ತು ಕಿರುಕುಳಗಳು ಜಾಸ್ತಿ ಇರುತ್ತೆ. ಆದ್ರೂ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, ಧೈರ್ಯವಾಗಿ ಮುನ್ನುಗ್ಗಿ. ಇನ್ನು ವಿದ್ಯಾರ್ಥಿಗಳಿಗೆ ಪ್ರಗತಿ ಇರುತ್ತೆ, ಆದ್ರೆ ಅದು ಮಂದಗತಿಯಲ್ಲಿ ಇರುತ್ತೆ. ಅದನ್ನ ವೇಗ ಕೊಡುವಂತಹ ಪ್ರಯತ್ನವನ್ನ ವಿದ್ಯಾರ್ಥಿಗಳಲ್ಲಿ ಮಾಡುವಂಥದ್ದು ಬಹಳ ಒಳ್ಳೆಯದು. ವ್ಯಾಪಾರಿಗಳ ಶ್ರಮಕ್ಕೆ ತಕ್ಕಂತೆ ಫಲ ಸಿಗುವಂತಹ ಸಾಧ್ಯತೆಗಳಿದೆ, ಚಿಂತೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಅಂದ್ರೆ ನಾನು ಪರಿಹಾರವನ್ನು ತಿಳಿಸ್ಕೊಡ್ತೀನಿ. ಅಂದ್ರೆ ಈ ತಿಂಗಳಲ್ಲಿ ನಿಮಗೆ ಒಳ್ಳೆ ಫಲಗಳೇ ಇದೆ, ಸವಾಲುಗಳಂತೂ ಇದ್ದೇ ಇರುತ್ತೆ. ಜೀವನ ಅಂತಂದಾಗ ಇರೋದೇ ಅದು. ಬರೀ ಸುಖನೇ ಅನುಭವಿಸಿರುವಂತ ವ್ಯಕ್ತಿಗಳಿಲ್ಲ, ಬರೀ ಕಷ್ಟ ಅನುಭವಿಸಿರುವಂತ ವ್ಯಕ್ತಿಗಳು ಇಲ್ಲ. ಕಷ್ಟ ಸುಖ ಒಂದು ನಾಣ್ಯದ ಎರಡು ಮುಖ ಇದ್ದ ಹಾಗೆ. ಹಾಗಾಗಿ ಬರ್ಲಿ, ಮನುಷ್ಯನ ಕಷ್ಟಗಳು ಯಾಕೆ ಬರ್ತವೆ? ನಮ್ಮನ್ನ ಪರಿಪಕ್ವವನ್ನಾಗಿ ಮಾಡೋದಕ್ಕೆ ಕಷ್ಟಗಳು ಬರ್ತವೆ. ಹಾಗಂತ ತಿಳ್ಕೊಂಡು ಧೈರ್ಯವಾಗಿ ಅದನ್ನ ಎದುರಿಸುವಂತ ಪ್ರಯತ್ನ ಮಾಡಬೇಕು. ಈ ವಿಡಿಯೋದಲ್ಲಿ ನಾನು ಅಲ್ಲಿ ಅಲ್ಲಿ ಕೆಲವೊಂದು ಎಚ್ಚರಿಕೆಗಳನ್ನ ತಿಳಿಸಿದ್ದೀನಿ. ಅದನ್ನ ಗಮನದಲ್ಲಿ ಇಟ್ಕೊಂಡು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಖಂಡಿತ ನಿಮ್ಗೆ ಪ್ಲಸ್ ಪಾಯಿಂಟ್ ಆಗುತ್ತೆ ಅನ್ನುವಂಥದ್ರಲ್ಲಿ ಎರಡು ಮಾತಿಲ್ಲ, ಆಯ್ತಾ? ಜೊತೆಗೆ ಅದ್ಭುತವಾದ ಪರಿಹಾರಗಳನ್ನು ತಿಳಿಸ್ಕೊಡ್ತೀನಿ. ಆದ್ರೆ ಈ ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತು ಅನ್ನುವಂಥದ್ದನ್ನ ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ. ಡಿಸೆಂಬರ್ ತಿಂಗಳ 12 ರಾಶಿಯವರ ರಾಶಿಫಲದ ಲಿಂಕ್ ಕೂಡ ಸಿಗ್ತಾ ಇದೆ, ನೋಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಹಾಗಿದ್ರೆ ಮೀನ ರಾಶಿಯವರು ಡಿಸೆಂಬರ್ ತಿಂಗಳಲ್ಲಿ ಏನು ಪರಿಹಾರ ಮಾಡ್ಕೋಬೇಕು ಅಂತಂದ್ರೆ ನೋಡಿ, ಹಯಗ್ರೀವರ ಪೂಜೆಯನ್ನ ಮಾಡ್ತಕ್ಕಂಥದ್ದು, ಧನ್ವಂತರಿ ಮಂತ್ರವನ್ನ ಜಪಿಸ್ತಕ್ಕಂತಹ ಪ್ರಯತ್ನವನ್ನ ಮಾಡಿ, ಅರಳಿ ಮರಕ್ಕೆ ನೀರನ್ನ ಹಾಕುವಂತಹ ಪ್ರಯತ್ನವನ್ನ ಮಾಡ್ತಕ್ಕಂಥದ್ದನ್ನು ಮಾಡ್ಕೊಳ್ಳಿ. ಜೊತೆಗೆ ಮಹಾಮೃತ್ಯುಂಜಯ ಮಂತ್ರವನ್ನ ಪಠಣ ಮಾಡೋದ್ರ ಮೂಲಕ ಮತ್ತು ರುದ್ರಾಭಿಷೇಕದಿಂದ ಕೂಡ ನಿಮಗೆ ಒಳ್ಳೆ ಫಲಗಳು ಸಿಗ್ತವೆ. ಜೊತೆಗೆ ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂತ ಮಾಹಿತಿ ನೋಡೋದಾದ್ರೆ ಪೂರ್ವದ ಗೋಡೆಗೆ ಓಂಕಾರವನ್ನ ಭರಿಸ್ತಕ್ಕಂತಹ ಪ್ರಯತ್ನವನ್ನ ಮಾಡಿ, ಖಂಡಿತ ಒಳ್ಳೆ ಫಲ ಸಿಗುತ್ತೆ. ಎಲ್ಲ ಪರಿಹಾರಗಳು ಒಟ್ಟಿಗೆ ಮಾಡದೇ ಇದ್ರು ಒಂದೆರಡನ್ನಾದ್ರೂ ಶ್ರದ್ಧೆ ಭಕ್ತಿಯಿಂದ ಮಾಡ್ಕೊಳ್ತಕ್ಕಂತಹ ಪ್ರಯತ್ನವನ್ನ ಮಾಡಿ, ಖಂಡಿತ ನಿಮಗೆ ಒಳ್ಳೆ ಫಲಗಳು ಸಿಗ್ತವೆ ಅನ್ನುವಂಥ ಮಾತನ್ನ ಹೇಳ ಸರ್ವೇ ಜನಃ ಸುಖಿನೋ ಭವಂತು.